ಇವತ್ತು ಥರ್ಸ್ಡೇ ಮಾರ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಟೈಮ್ ನನ್ನನ್ನು ಕರ್ಕೋಗು.
ಇವಾಗ
Whatever it is, it is your first duty.
Welcome back to Ayush Priya vlog. ಇವತ್ತು ಥರ್ಸ್ಡೇ ಮಾರ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇಲ್ಲೊಬ್ರು ಗೆಸ್ಟ್ ಇದ್ದಾರೆ ನೋಡಿ.
ಅವಾಗಲೇ ನಾನು ನೋಡಿದೆ ಅಲ್ಲ,
ಅವಾಗಲೇ ನೋಡಿದೆ, ಇವು ನೋಡೋದಂತೆ, ನೀವು ನೋಡಿಲ್ಲ, ಇವು ನೋಡೋದಂತೆ. ಹೆಂಗಾಗಿದ್ದಾನೆ ನೋಡಿ, ತೋರ್ಸು.
ನಾನು ಜ್ವರ ಬಂದಿತ್ತಂತ ಹಿಂಗೆ ಆಗ್ಬಿಟ್ಟೆ, ಬೇಜಾರು ಪಡೋರಿ ನಾನೀಗ.
ಅಯ್ಯೋ, ನೀವು ಬೇಜಾರು ಮಾಡ್ಕೋತೀರಂತೆ. 4 ದಿವಸದಿಂದ ಚೆನ್ನಾಗಿ ಜ್ವರ ಬಂದು ಕಣ್ಣು ಕೆನ್ನೆ ಇದು ಕತ್ತು ಹಿಂಗೊಂಟೋಗಿದೆ.
ಏನಾಯ್ತು ಅಂತ ಅತ್ತಮ್ಮ ಆಮೇಲೆ ಹೇಳ್ತಾರೆ.
ಹೇಳು ಆಯ್ತು ಈಗ್ಲೇನೆ.
ನನಗೆ ಗೊತ್ತಿಲ್ಲ, ನನ್ನ ತಲೆ
ಏನಕ್ಕೆ ಜ್ವರ ಬಂತು ಅಂತ ಹೇಳು. ಬೆಳಗ್ಗೆ ಬೆಳಗ್ಗೆ 7 o'clockಗೆ ಫ್ರಿಜ್ಜಲ್ಲಿರೋ ಕೋಲ್ಡ್ ಜ್ಯೂಸ್ ತಗೊಂಡು ಚೆನ್ನಾಗಿ ಕುಡ್ದು ಕೆಮ್ಮು ಸ್ಟಾರ್ಟ್ ಆಯಿತು.
ಹಾಂ, ಅದು ನನಗೆ ಟಿಫನ್ ಇಷ್ಟ ಆಗಲಿಲ್ಲ ಅವತ್ತು. ಹಾಂ, ಅದಕ್ಕಂತ ಸ್ಲೈಸು ತಗೊಂಡು ಬಸ್ಸಲ್ಲಿ ಸ್ಕೂಲ್ಗೆ ಹೋಗೋಕೆ, ಬಸ್ಸಲ್ಲಿ ಅದು ಫ್ರಿಜ್ಜಲ್ಲಿ ಇಟ್ಟಿದ್ದು, ಬಸ್ಸಲ್ಲಿ ಫುಲ್ಲು ಕುಡ್ಕೊಂಡು ಹೋದೆ.
ಅದು ಹೇಳು, ಫುಲ್ ಕೋಲ್ಡ್ ಇತ್ತು ಅಂತ. ಆಮೇಲೆ ಸಂಜೆ ಕೆಮ್ಮು ಬಂತು,
ಅದು ನಿಧಾನಕ್ಕೂ ಕುಡ್ದಿಲ್ಲ, ಬೇಗ ಕುಡ್ದುಬಿಟ್ಟೆ. ಹಾಂ, ಆಮೇಲೆ ನಾನು ಇದು ತುಂಬ ಕೋಲ್ಡ್ ವಾಟ್ರ್ ಕುಡಿತಾ ಇದ್ದೆ. ಹಾಂ, ಎಲ್ಲ ಮಾಡಿದ್ದಕ್ಕೆ ಜ್ವರ ಬಂದ್ಬಿಟ್ಟಿತ್ತು.
ಅದಕ್ಕೇನೆ ಫಸ್ಟ್ ಕೆಮ್ಮು, ಆಮೇಲೆ ಜ್ವರ. ಈಗ ಒಂದು ಕೈ ಸೂಜಿ ಚುಚ್ಚಿ ಬ್ಲಡ್ ಎಲ್ಲ ತಗೊಂಡಿದ್ದಾರೆ.
ತಲೆನೋವು ಇಲ್ಲ,
ನಾನು ಹೇಳಿದ್ದೀನಿ ನೆಕ್ಸ್ಟ್ ಟೈಮ್ ನನ್ನನ್ನು ಕರ್ಕೋಗು,
ಇವತ್ತು ತಗೊಂಡಿಲ್ಲ, ತಗೊಂಡು ಥರ್ಸ್ಡೇ ತಗೊಂಡಿದ್ದು.
ನನ್ನನ್ನು ಕರ್ಕೋಗು, ಒಂದು ಜಾಗದಲ್ಲಲ್ಲ
ಇಲ್ಲಿ ನೋಡಿ, ತೋರಿಸಿ ಮಾಡ್ಕೋ, ಅಷ್ಟು ತೋರ್ಸಲ್ಲ,
ತೋರ್ಸು. ನೆಕ್ಸ್ಟ್ ಟೈಮ್ ನನ್ನನ್ನು ಕರ್ಕೋಗು, ಎರಡು ಕಡೆ ಚುಚ್ಚ.
ಅವ್ರು ಬೇಜಾರು ಪಟ್ಟಿರ್ತಾರೆ.
ಏನಕ್ಕೆ ರೂಪೇಶ್ ಅವ್ರಿಗೆ ಹುಷಾರಿಲ್ಲ. ಯಾರ್ಯಾರಿಗೆ ಬೇಜಾರಾಗಿದೆ ಕಮೆಂಟ್ ಮಾಡಿ. ಆ ರೂಪೇಶ್ನ ಈ ಥರ ನೋಡಿ, ಪಾಪ ಕಣ್ಣು ಕೆನ್ನೆ ಕತ್ತು ಫುಲ್ ಬಾಡಿ ಎಲ್ಲ ಹಿಂಗೆ ಹೊಂಟೋಗಿದೆ ಒಳಗಡೆಗೆ.
ಎಲ್ಲರೂ ಕಾಮೆಂಟ್ ಮಾಡಬೇಕು.
ಆಮೇಲೆ ಇವತ್ತು ಗೌರಿ ಹಬ್ಬ ಆದ್ರೂ ಸ್ನಾನ ಮಾಡಿಲ್ಲ. ಥೂ ಥೂ ಥೂ.
ಜ್ವರ ಅಂತ ಎಲ್ಲರೂ ಮಾಡಲ್ಲ, ಎಲ್ಲರೂ ಅಲ್ಲ, ನಾನು ಒಬ್ಳು.
ಇನ್ನೇನಾದ್ರು ಹೇಳ್ತೀರಾ ರೂಪೇಶ್?
ಇಲ್ಲ,
ವಿಶ್ ಮಾಡಿ ಎಲ್ರಿಗೂ ಹಬ್ಬಕ್ಕೆ.
ಹ್ಯಾಪಿ ಗೌರಿ ವ್ರತ.
ಹಾಂ, ಮತ್ತೆ ನಾಳೆದು ಮಾಡಿ.
ಹಾ, ವ್ರತ ನಾಳೆದು ಇವಾಗ ಮಾಡಬಾರ್ದು, ನಾಳೆ ಬರ್ತೀರಾ ತಾನೆ?
ಹ್ಞೂ, ನಾಳೆದು. ನಾಳೆ ನಿಮ್ಮ ಮನೆಗೆ ಬರಲ್ಲ, ನಾನು ಹೋಗ್ಬೇಕಲ್ಲ ಅಕ್ಕನ ಮನೆಗೆ. ಇವತ್ತು ವಿಶ್ ಮಾಡ್ಬಿಡು. ಹಾಂ, ಅಲ್ಲೇ ಇದೆಯಲ್ಲ
ಇವತ್ತಿಗೆ ನಾನು ಗೌರಿ ಗಣೇಶದ ಆರ್ಥಿಕ ಶುಭಾಶಯಗಳು. ಇಂಗ್ಲೀಷಲ್ಲಿ ಆಗಲು, ಇಂಗ್ಲೀಷಲ್ಲಿ ಹ್ಯಾಪಿ ಗೌರಿ ಗಣೇಶ ಫೆಸ್ಟಿವಲ್.
ಗಳ್ಳು. ಆಯುಷ್ ಅವರು ದೇವ್ರ ಮನೆ ಕೆಲಸ ಮಾಡ್ತಾ ಇದ್ದಾರೆ.
ಬೆಂಗಾಲಿ, ಉರ್ದು ಎಲ್ಲ ಹೇಳ್ಬೇಕಾ? ಅದು ನೀವೇ ಟ್ರಾನ್ಸ್ಲೇಟ್ ಮಾಡ್ಕೊಳ್ಳಿ.
ಬರುತ್ತಾ ರೂಪೇಶ್? ಏನೋ ಭಾರಿ ಅದೆಲ್ಲ ಬರುತ್ತೇನೋ ಅಂತ ಅನ್ಕೊಂಡೆ.
ಗೂಗಲ್ಗೆ ಹೋಗಿ.
ಆಯುಷ್ ಅವರು ದೇವ್ರ ಫೋಟೋಗೆ ಕುಂಕುಮ ಇಡ್ತಾ ಇದ್ದಾರೆ. ನಂದು ಈಗ ತಾನೇ ಸ್ನಾನ ಆಯಿತು, ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡೋದು.
ಮಿಸ್ ಮಾಡಬೇಡಿ, ಕಮೆಂಟ್ ಮಾಡಬೇಕು ನಾನು ಬೇಜಾರಾಗಿರೋದನ್ನ.
ಅವ್ನು ಬೇಜಾರಾಗಿರೋದಲ್ಲ, ಅವ್ನಿಗೆ ಹುಷಾರಿಲ್ಲ ಅಂತ ನಿಮಗೆ ಅವ್ನಿಗೆ ಹುಷಾರಿಲ್ಲ ಅಂತ ನಿಮ್ಗೆ ಬೇಜಾರಾಗಿದೆಯಾ ಅಂತ ಕಮೆಂಟ್ ಮಾಡ್ಬೇಕಂತ ಕಮೆಂಟ್ ಮಾಡಿ.
ಅಲ್ಲ, ಇಲ್ಲ ಇಲ್ಲ, ನೀವು ಬೇಜಾರಾಗಿರೋದು.
ಇನ್ನು ಪೂಜೆ ಎಲ್ಲ ಮುಗಿದ ಮೇಲೆ ಬ್ರೇಕ್ಫಾಸ್ಟ್ಗೆ ನಾನು ರಾಗಿ ದೋಸೆನ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ, ಹಾಗೆ ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ಹಬ್ಬ ಎಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಪಲಾವು ಆ ಥರ ಐಟಮ್ಸೇ ಮಾಡೋದು. ಬಟ್ ಇವತ್ತು ಸ್ವಲ್ಪ ಕೆಲಸ ಎಲ್ಲ ಜಾಸ್ತಿ ಇತ್ತು, ಹಾಗಾಗಿ ಬೇಗ ಆಗುತ್ತೆ ಅಂದ್ಬಿಟ್ಟು ದೋಸೆಗೆ ನೆನ್ನೆನೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇನ್ನು ಅದಕ್ಕೆ ಕಾಂಬಿನೇಷನ್ ಆಗಿ ನಾನಿವತ್ತು ಶೇಂಗಾ ಚಟ್ನಿನ ಮಾಡ್ಕೊಳ್ತಾ ಇದ್ದೀನಿ. ಕಂಪ್ಲೀಟ್ ರೆಸಿಪಿ ಏನಾದರೂ ಬೇಕು ಅಂದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಕಂಪ್ಲೀಟ್ ರೆಸಿಪಿನ ನಾನು ಶೂಟ್ ಮಾಡಿಕೊಂಡು ಅಪ್ಲೋಡ್ ಮಾಡ್ತೀನಿ. ಇನ್ನು ರಾಗಿ ದೋಸೆ ಅಂದ್ಕೂಡಲೇ ಎಲ್ಲರೂ ಕೂಡ ತುಂಬಾ ಹಾರ್ಡಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಬರೋದಿಲ್ಲ, ರುಚಿಯಾಗಿರೋದಿಲ್ಲ ಅಂತ ಅಂದ್ಕೊಂಡಿರ್ತಾರೆ. ರಾಗಿ ದೋಸೆನೂ ಕೂಡ ಅಕ್ಕಿ ದೋಸೆ ಥರನೇ ತುಂಬ ರುಚಿಯಾಗಿ ಮಾಡ್ಕೊಳ್ಬೋದು, ತುಂಬ ಕ್ರಿಸ್ಪಿಯಾಗಿಯೂ ಕೂಡ ಮಾಡ್ಕೊಳ್ಬೋದು. ಹಾಗೆ ಡಯೆಟ್ ಮಾಡಿರೋಗಂತೂ ಹೇಳಿ ಮಾಡಿಸಿದ ರೆಸಿಪಿ ಅಂತಲೇ ಹೇಳ್ಬೋದು. ಇನ್ನು ಈ ಗೌರಿ ಹಬ್ಬಕ್ಕೆ ನಿಮ್ಮೆಲ್ಲರ ಮನೇಲಿ ವಿಶೇಷವಾಗಿ ಯಾವೆಲ್ಲ ತಿಂಡಿನ ಮಾಡ್ತೀರಾ ಅಂತ ಹೇಳಿ ನನಗೆ ತಿಳಿಸಿ. ಇನ್ನು ನಮ್ಮ ಮನೇಲಿ ಈ ಸಲ ಗೌರಿ ಹಬ್ಬಕ್ಕೆ ಅಂತ ಹೇಳಿ ಯಾವುದೇ ರೀತಿ ಸ್ಪೆಷಲಾಗಿ ತಿಂಡಿಯನ್ನು ಮಾಡಿರಲಿಲ್ಲ. ಇನ್ನು ವಿಡಿಯೋ ನೋಡ್ತಾರಂತ ನಿಮ್ಮೆಲ್ರಿಗೂ ಕೂಡ ಆ ವಿಘ್ನ ವಿನಾಯಕ ನಿಮ್ಮೆಲ್ಲರ ಬಾಳಲ್ಲಿರುವಂಥ ವಿಘ್ನನ ದೂರ ಮಾಡಿ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇನ್ನು ವಿಡಿಯೋ ನೋಡ್ತಾರಂಥ ಪ್ರತಿಯೊಬ್ಬರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಇನ್ನು ತಿಂಡಿಯೆಲ್ಲ ಮುಗಿಸ್ಕೊಂಡು ಈಗ ಹೊರಗಡೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಮೈಸೂರಿನ ಆಫೀಸಲ್ಲಿ ಸ್ವಲ್ಪ ಕೆಲಸ ಆಯಿತು, ಹಾಗೆ ಆಯುಷ್ಗೂ ಕೂಡ ಹಬ್ಬಕ್ಕೆ ಬಟ್ಟೆ ತೊಗೊಂಡಿರಲಿಲ್ಲ, ಹಾಗಾಗಿ ಎರಡನ್ನೂ ಕೂಡ ಮುಗಿಸ್ಕೊಂಡು ಬರೋಣ ಅಂತೇಳಿ ಹೋಗ್ತಾ ಇದ್ದೀವಿ.
ಸೈಜ್ ಆಗುತ್ತೆ ನೋಡು ಆಯುಷ್. ಹಾಂ, 15 to 16. ಏನು ಮಾಡ್ತಾ ಇದ್ದೀರಾ ಸರ್?
Mama.
Disturb ಮಾಡಬೇಡಿ.
ಓಹೋ,
ಬಾಗಲ್ ಚಿನ್ನ ಸ್ವಾಮಿ.
ಏನು
What man, idiot? How many times I have told you, Swami, no, you wish.
Good evening, uncle.
Who nina?
When I was wishing it fell, so what uncle?
Hey, yes, I see. Busy.
Busy
Whatever it is, it is your first duty. When you go to school, you just wish your ma'am or you get settled yourself and then you wish her. Tell me.
Rupee, ನನ್ನೇ ಕರೆದಿಲ್ಲ ನೀನು ಗಣಪತಿ ಮಾಡೋದಕ್ಕೆ?
ನಾನು ಕರೆದೆ, ನೀವೆಲ್ಲಿ ರೆಡಿನೇ ಇಲ್ಲ ಅಲ್ವಾ?
ಈಗ ನಿನಗೆ ತಾನೇ ಶಾಪಿಂಗ್ ಮಾಡೋದಕ್ಕೆ ಹೋಗಿದ್ದಿದ್ದು ನಾನು.
ನಾನೇನು ಹೋಗು ನಿನ್ನ.
ನಾನೊಬ್ಬನ್ಗೆನಾ?
ಹಾಂ,
ಹಾ, ಕರೆಕ್ಟ್.
ಗಣಪತಿ ಗಣಪತಿ ಥರನೇ ಬರುತ್ತಾ?
ಏನ?
ಮಾಮ ಇದ್ರೆ ಮುಂದೆ.
ಗಣಪತಿ ಗಣಪತಿ ಥರನೇ ನೀನೇ ಮಾಡಬೇಕು.
ಏನು?
ಯಾರು ಕಾಂಪಿಟೇಷನ್ ಇರೋದು?
ಅದೇ ಎಲ್ಪು.
ನೀನು ಹೆಲ್ಪ್ ಮಾಡ್ತಾ ಇರೋದು, ಕಂಪ್ಲೀಟ್ ಮಾಡ್ತಾ ಇರೋದು ಅವರು.
ಮೂತಿ ಚಿನ್ನದ
ಮೂತಿ ಚಿಕ್ಕದು, ಕಿವಿ ದೊಡ್ಡದು, ಸೊಂಡ್ಲೂ ಚಿಕ್ಕದೇ ಇರಬೇಕು, ಹೊಟ್ಟೆ ದೊಡ್ಡದು, ಮುಖ ಚಿಕ್ಕದು.
More little plumpy, like that.
Now to do one thing, while carving, no, you carefully you see that you carve it.
అది easy.
See, it should not face like this body. Understood? You are making like that. It should be. For that, you know, I tell you one thing. Wait.
ಇದು ಬಂದು ನೆಕ್ಸ್ಟ್ ಡೇ, ಅಂದರೆ ಗಣೇಶ ಹಬ್ಬದ ದಿನ. ಬೆಳಗ್ಗೆನೇ ಇದು ದೇವ್ರಿಗೆ ಪೂಜೆ ಮಾಡಿ ರೆಡಿಯಾಗಿ ದೇವಸ್ಥಾನಕ್ಕೆ ಬರೋವರೆಗೂ ಕೂಡ ವೀಡಿಯೋನೇ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಹಾಗಾಗಿ ಸ್ವಲ್ಪ ಮಾತ್ರ ವೀಡಿಯೋ ಇತ್ತು. ಹಾಗಾಗಿ ಇದೇ ವಿಡಿಯೋದಲ್ಲಿ ಇದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಗಣೇಶ ಹಬ್ಬ ಅಂದ್ಕೂಡಲೇ ನನಗೆ ನೆನಪಾಗೋದು ಅಂದರೆ ನಾವು ಚಿಕ್ಕವರಿದ್ದಾಗ 101 ಗಣಪತಿನ ನೋಡೋದಕ್ಕೆ ಹೋಗ್ತಾ ಇದ್ದಿದ್ದು. ಮಧ್ಯಾಹ್ನ ಮನೆ ಬಿಟ್ಟರೆ ಆಲ್ಮೋಸ್ಟ್ ನೈಟ್ವರೆಗೂ ಕೂಡ ಪ್ರತಿಯೊಂದು ಮನೆಗೆ ಹೋಗಿ ಗಣಪತಿನ ನೋಡಿ ಅಕ್ಷತೆ ಹಾಕಿ ಬರ್ತಾಯಿದ್ದಿದ್ದು. ಆಲ್ಮೋಸ್ಟ್ ಮಧ್ಯಾಹ್ನ ಮನೆಯಿಂದ ಹೊರಟ್ರೆ ನೈಟ್ವರೆಗೂ ಕೂಡ ಪ್ರತಿಯೊಂದು ಮನೆಗೂ ಹೋಗಿ ಗಣಪತಿನ ನೋಡಿ ಅಕ್ಷತೆ ಹಾಕಿ ಬರ್ತಾಯಿದ್ದಿದ್ದು. ಇನ್ನು ಗಣಪತಿ ಹಬ್ಬ ಅಂದರೆ ಒಬ್ಬೊಬ್ಬರು ಮನೇಲಿ ಒಂದೊಂದು ರೀತಿ ಆಚರಣೆ ಇರುತ್ತೆ. ಇನ್ನು ನಮ್ಮ ಮನೇಲಿ ಯಾವ ರೀತಿ ಆಚರಣೆ ಇದೆ ಅಂತ ಹೇಳಿದ್ರೆ, ಬೆಳಗ್ಗೆನೇ ಮನೇಲಿ ದೇವ್ರಿಗೆ ಪೂಜೆನ ಮಾಡಿ ಅದಾದಮೇಲೆ ಹುತ್ತದ ಹತ್ರ ಹೋಗಿ ತೆನೆ ಹರ್ಕೊಂಡು ಬರ್ತೀವಿ. ಇನ್ನು ನಾನಂತೂ ಪ್ರತಿ ವರ್ಷವೂ ಕೂಡ ಅಕ್ಕನ ಮನೆಗೆ ಹೋಗ್ತೀನಿ ಗಣೇಶ ಹಬ್ಬಕ್ಕೆ. ಅಲ್ಲಿ ಎಲ್ಲರೂ ಕೂಡ ಒಟ್ಟಿಗೆ ಹೋಗಿ ತೆನೆ ಹರ್ಕೊಂಡು ಬರ್ತೀವಿ. ಇನ್ನು ಈ ಹಬ್ಬದಲ್ಲಿ ಮೇಯ್ನಾಗಿ ತೆನೆ ಹರಿಯೋರ್ಗೂ ಕೂಡ ಏನೂ ತಿನ್ನೋ ಹಾಗಿಲ್ಲ. ಈ ಸರಿ ಅಂತೂ ಸ್ವಲ್ಪ ಲೇಟೇ ಆಗಿಬಿಡ್ತು. ಮನೇಲೆ ಪೂಜೆ ಎಲ್ಲ ಮುಗಿಸಿದ ಲೇಟ್ ಆಯಿತು. ಅದಾಗಿ ತೆನೆ ಹರ್ಕೊಂಡು ಬರೋವರೆಗೂ ಕೂಡ ಆಲ್ಮೋಸ್ಟ್ 1 o'clock ಆಗಿಬಿಟ್ಟಿತ್ತು. ಇನ್ನು ಆಯುಷ್ ಅಂತೂ ತೆನೆ ಹರಿಯೋದಕ್ಕೆ ಕಾಯ್ತಾ ಇರ್ತಾನೆ. ತೆನೆ ಹರಿದ ಆದ ತಕ್ಷಣ ಫಸ್ಟ್ ಅವನು ಪ್ಲೇಟಲ್ಲಿ ಏನೇನಿದೆ ಅದೆಲ್ಲ ತಿನ್ನಬೇಕು. ಇನ್ನು ತೆನೆ ಹರಿಯೋದಕ್ಕೆ ಬಿಸಿ ಮಾಡಿರೋಂಥ ಯಾವುದೇ ನೈವೇದ್ಯನ ಇಡೋ ಹಾಗಿಲ್ಲ. ಹಾಗಾಗಿ ತೊಂಬೆಟ್ಟುಂಡೆ, ಎಳ್ಳುಂಡೆ ಮತ್ತು ಎಲ್ಲ ಥರ ಡ್ರೈ ಫ್ರೂಟ್ಸು ಹಾಗೆ ಫ್ರೂಟ್ಸ್ಗಳು ಇದನ್ನು ಮಾತ್ರ ನೈವೇದ್ಯಕ್ಕೆ ಇಡಬೇಕು. ಅದೆಲ್ಲನೂ ಕೂಡ ಒಂದು ರೌಂಡ್ ತಿಂದ ಮೇಲೆ ಸ್ವಲ್ಪ ಸಮಾಧಾನ ಆಗುತ್ತೆ. ಇದಾದಮೇಲೆ ಆ್ಯಸ್ ಯೂಶುವಲ್ ಎಲ್ಲರ ಮನೇಲೂ ಮಾಡೋ ರೀತಿ ಬಿಸಿ ಬಿಸಿ ಇಡ್ಲಿ ಜೊತೆ ಬೆಣ್ಣೆ ಹಾಗೆ ಕಡಲೆಕಾಳು ಗೊಜ್ಜನ್ನ ತಿನ್ನೋದು. ಇದಿಷ್ಟು ನಮ್ಮ ಮನೆಯ ಗೌರಿ ಗಣೇಶ ದಿನದ ಹಬ್ಬ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕೂಡ thank you so much.
Ayush, Ganapati ಹಬ್ಬದ ವಿಶ್ವಾಸ ಹೇಳು.
Good night,
ಏ, ಗೌರಿ ಗಣೇಶ ಹಬ್ಬದ ವಿಶ್ವಾಸ ಹೇಳು ಅಂದ್ರೆ ಗುಡ್ ನೈಟ್.
ಗೌರಿ ಗಣೇಶ ಹಬ್ಬ.